ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವಾರ್ಷಿಕ ಮಹಾಸಭೆಯ ಅಂಗವಾಗಿ ಇವತ್ತು ಮಾಧ್ಯಮ ಮಿತ್ರರಿಗೆ ಕರೆ ಮಾಡಿ ಸ್ವಾಗತ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಸುಮಾರು ವರ್ಷಗಳಿಂದ, ಒಂದು ಏಳೆಂಟು ವರ್ಷದಿಂದ ಪಿ ಸಿ ಆರ್ ಡಿ ಬ್ಯಾಂಕಲ್ಲಿ ಇದುವರೆಗೂ ಲಾಭಾಂಶ ಕಂಡಿರಲಿಲ್ಲ. ಆದರೆ ಈ ವರ್ಷ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಸುಮಾರು
ಮೂರು ಇಪ್ಪತ್ನಾಲ್ಕು ಒಂದು ಕೋಟಿ ಎಂಬತ್ತೈದು
ಒಂದು ಕೋಟಿ ಎಂಬತ್ತೈದು ಲಕ್ಷ ಲಾಭಾಂಶ ಗಳಿಸಿದೆ. ಆದರೆ ಹಿಂದೆ ಸುಮಾರು ನೂರ ಎಪ್ಪತ್ತೈದು ಕೋಟಿ ಲಾಸಲ್ಲಿತ್ತು. ಆದರೆ ಹಿಂದೆ ಹಿಂದಿನ ವರ್ಷ ಇನ್ನೂರ ಎಪ್ಪತ್ತೊಂದು ಲಾಸ್ ಇತ್ತು. ಆದರೆ ಈ ನಮ್ಮ ರೈತ ಬಾಂಧವರ ಸಹಕಾರದಿಂದ ನಮ್ಮಲ್ಲಿ ಇವತ್ತು ಈ ಬ್ಯಾಂಕಿನ ಸ್ಥಿತಿ ಉನ್ನತ ಸ್ಥಾನಕ್ಕೆ ಬರಬೇಕಾದ್ರೆ ಇವತ್ತು ರಾಜ್ಯದಲ್ಲಿ ಎರಡನೇ ಸ್ಥಾನ ಗಳಿಸಿದ್ವಿ. ಬರಬೇಕಾದ್ರೆ ನಮ್ಮ ರೈತ ಬಾಂಧವರು ಕಾರಣ. ಇದಕ್ಕೆ ಸಕಾಲದಲ್ಲಿ ಹಣ ಪಡೆದು ಸಕಾಲದಲ್ಲಿ ಹಣ ಪಾವತಿ ಮಾಡಿದ ಮೇಲೆ ಇವತ್ತು ತೊಂಬತ್ತ ಆರ ಎಪ್ಪ ಎಪ್ಪತ್ತಾರು ಪರ್ಸೆಂಟು ಗಳಿಸಿದ್ವಿ ಈ ನಮ್ಮ ಸಹಕಾರ P P C R D bank Sidlaghatta. ಅದರಿಂದ ಏನು ಇಪ್ಪತ್ತ ಮೂರನೇ ಇಪ್ಪತ್ತ್ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನು ಇಪ್ಪತ್ತೈದನೇ ತಾರೀಕು ಸರ್ವ ಸದಸ್ಯರ ಸಭೆಗೆ ಎಲ್ಲ ನಮ್ಮ ರೈತ ಬಾಂಧವರಿಗೆ, ಸದಸ್ಯರಿಗೆ ಆಹ್ವಾನ ಕೊಡ್ತಾ ಇದ್ದೀವಿ
ಲೇಟ್ರ್ ಲೇಟ್ರ್ ಲೋಕಲ್ ಹೆಡ್ ಆಫೀಸ್ ಲೇಟ್ರ್ ಎರಡನೇ ಸ್ಥಾನ ಬಂದಿರೋದು ಆರು.
ಕೊಡ್ತಾ ಇದ್ದೀವಿ. ಅದರಿಂದ ಸಕಾಲದಲ್ಲಿ ಎಲ್ಲ ರೈತ ಬಾಂಧವರು ಭಾಗವಹಿಸಿ ವಾರ್ಷಿಕ ಮ ಸಭೆಯನ್ನು ಯಶಸ್ವಿಗೊಳಿಸಬೇಕಲ್ಲಿ ನಮ್ಮ ರೈತ ಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಐದು ವರ್ಷದಲ್ಲಿ ಎರಡು ವರ್ಷ ಟ್ರಾನ್ಸಾಕ್ಷನ್ ಮಾಡಿರಬೇಕು, ಅಂಥವ್ರಿಗೆ ಮಾತ್ರ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಮ್ಮ ಪಿ ಸಿ ಆರ್ ಡಿ ಬ್ಯಾಂಕಿಂದ ನೋಟಿಸ್ಗಳು ಹೋಗಿದ್ದಾಗ ನಮ್ಮ ರೈತ ಬಾಂಧವರು ಕೂಡ ನಾವು ಭಾಳ ಗೊಂದಲದಲ್ಲಿದ್ದಾರೆ. ಏನಪ್ಪ, ನಾವು ಹಿಂದೆ ಸಾಲ ತೆಗೆದುಕೊಂಡಿದ್ವಿ, ನಮ್ಮನ್ನು ಷೇರ್ದಾರರಾಗಿ ಪರಿಗಣನೆ ಮಾಡಿಲ್ಲ, ಸಾಲಗಾರರಾಗಿ ಪರಿಗಣನೆ ಮಾಡಿಲ್ಲ ಅಂತ. ಆದರೆ ಈ ಸರ್ಕಾರದ ಒಂದು ಆದೇಶ ಆದೇಶ ಇದ್ರೆ ಕೂಡ ಆದೇಶದ ಮೇರೆಗೆ ನಾವತ್ತು ಇವತ್ತು ಐದು ವರ್ಷದಲ್ಲಿ ಎರಡು ವರ್ಷ ಟ್ರಾನ್ಸಾಕ್ಷನ್ ಮಾಡಿರಬೇಕು ಅಂತಿದೆ. ಒಂದು ಸಾರಿ ಸಾಲ ತೆಗೆದುಕೊಂಡಾಗಲ್ಲ, ಎರಡು ಸಾರಿ ಕಟ್ಟಿ ತೆಗೆದುಕೊಂಡಿದ್ರೆ ಮಾತ್ರ ಅವರಿಗೆ ಈ ಸಹಕಾರ ಸಂಘದಲ್ಲಿ ಅವರು ಅಭ್ಯರ್ಥಿ ಆಗೋದಕ್ಕೆ, ಚುನಾಯಿತ ಆಗೋದಕ್ಕೆ ಮತ್ತು ವೋಟಿಂಗ್ಗೆ ಅವಕಾಶ ಇದೆ. ಅದನ್ನು ನಮ್ಮ ರೈತ ಬಾಂಧವರು ತಪ್ಪು ತಿಳಿಬಾರ್ದು. ಸರ್ಕಾರ ಆದೇಶದಂತೆ ಇವತ್ತು ನಾವು ಅವ್ರ ರೈತ ಬಾಂಧವರಿಗೆ ನಾವು ನೋಟಿಸ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಮುಂದಿನ ಏನಾದಿದ್ದರೆ ಸರ್ಕಾರದಲ್ಲಿ ಚರ್ಚೆ ಮಾಡಬೇಕಾಗ್ತದೆ. ಇದರಲ್ಲಿ ನಮ್ಮ ಪಿ ಸಿ ಆರ್ ಡಿ bank, ನಮ್ಮ ಬ್ಯಾಂಕಿನ ಪಾತ್ರ ಏನೂ ಇಲ್ಲ. ಯಾಕಂದರೆ ಕೆಲವರು ಇದನ್ನು ಮಿಸ್ಗೈಡ್ ಮಾಡ್ತಾಯಿದ್ದಾರೆ. ಏನು ಮಿಸ್ಗೈಡ್ ಮಾಡ್ತಾಯಿದ್ದಾರೆ, ಬೇಕಾಗಿ ಅವ್ರು ನಿಮ್ಮನ್ನು ನಿಮ್ಮ ಓಟ್ನ ಕ ಕಸೋದಕ್ಕೆ ಈ ಥರ ಮಾಡ್ತಾಯಿದ್ದಾರೆ. ಅದನ್ನು ಯಾವುದೇ ನಮ್ಮ ಸಹಕಾರ ನಮ್ಮ ನಿರ್ದೇಶಿಸಿದರೆ ಅದರಲ್ಲಿ ಯಾರೂ ಇದರಲ್ಲಿ ಏನು ಇಪ್ಪತ್ತೈದನೇ ತಾರೀಕು ಕರೆದಿರೋ ವಾರ್ಷಿಕ ಮಹಾಸಭೆಗೆ ಹೆಚ್ಚಿನ ನಮ್ಮ ಶೇರ ಷೇರ್ದಾರ ಮತ್ತು ರೈತ ಬಂಧು ಹೆಚ್ಚಿಗೆ ಬಂದು ಇಲ್ಲಿ ಸಹಕರಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ ರೈತ ಬಾಂಧವರು.
ಈಗ ಸಾ ಏನು ಮಹಾಸಭೆಯನ್ನು ಇವತ್ತು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದ್ಕೊಂಡಿದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕನ್ನೋದು ನಮ್ಮ ಒಂದು ಆಸೆಯ ಕಾರಣ ಏನಪ್ಪ ಅಂತಂದರೆ, ಎಲ್ಲೇ ಕೂತ್ಕೊಂಡು ನಮಗೆ ಹೇಳ್ತಾ ಇದ್ದಾರೆ, ಫೋನ್ ಮಾಡಿ ಹಿಂಗೆ ಎರಡು ವರ್ಷ ಇದು ನಮಗೆ ಎಲ್ಲ ಅನಾರು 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 ಕಳಿಸಿದ್ದೀರಿ ಅಂಥೇಳಿ. ಪಾಪ ಅವ್ರಿಗೂ ಗೊಂದಲ ಇದೆ ರೈತರಿಗೆ. ಯಾಕಂದರೆ ಇದಕ್ಕಿದ್ದಂಗೆ ಯಾವತ್ತು ಇಲ್ದಂಥದ್ದು ಇವಾಗ ಅನಾರು ಅಂತ ಕಳಿಸಿದಾಗ ಅವ್ರಿಗೆ ಏನಣ್ಣ ಇದು ಅನ್ನೋ ಮಾತು. ದಿವಸ ಬೆಳಗಾದರೆ ಮಿನಿಮಮ್ ಏನಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಜನ ಫೋನ್ ಮಾಡ್ತಾರೆ. ಅದಕ್ಕೆ ನಾವು ಸಮಜಾಯಿಷಿ ಕೊಟ್ಟಿದ್ದೀವಿ, ಇಲ್ಲಪ್ಪ ಕಾನೂನಲ್ಲಿ ಹಿಂಗೆ ಎರಡು ವರ್ಷ ಜಿ ಬಿ ಎಮ್ ಸೈನ್ ಹಾಕಿರ್ಬೇಕಂತಂದು. ಆಮೇಲೆ ಎರಡನೇದಾಗಿ ಬಾರೋಯರ್ಸ್ ಬಂದು ಟ್ರಾನ್ಸಾಕ್ಷನ್ ಮಾಡಬೇಕು ಎರಡು ವರ್ಷ, ಐದು ವರ್ಷದಲ್ಲಿ ಎರಡು ಎರಡು ಸಾರಿ ಅಂತೇಳಿ ಒಂದನ್ನು ನಾವು ಸಲಹೆ ಕೊಟ್ಟಿದ್ದೀವಿ. ಅಕಸ್ಮಾತ್ ರೈತ ಬಾಂಧವರಿಗೆ ಏನಾದರೂ ಅನುಮಾನ ಇದ್ದ ಪಕ್ಷದಲ್ಲಿ ರೈತರೆಲ್ಲ ಬಂದು ಈ ಸ ಮಹಾಸಭೆಗೆ ಜಾಯಿನ್ ಆಗಿ ಅಲ್ಲಿ ಕುಂದುಕೊರತೆಗಳನ್ನ ಮಾತಾಡ್ಬೇಕಂತೇಳಿ ರೈತ ಬಾಂಧವರಲ್ಲಿ ನಾನು ಅವ್ರಿಗೆ ಮನವಿಯನ್ನು ಮಾಡ್ತೇನೆ. ಅದೇ ರೀತಿಯಾಗಿ ನಾವು ಮಾಧ್ಯಮ ಮಿತ್ರರು ಸ್ವಲ್ಪ ಹೆಚ್ಚಿನ ಪ್ರಚಾರಕ್ಕೆ ಮಾಡಿ ಸ್ವಲ್ಪ ಜನ ಬರಂಗೆ ಮಾಡಿದರೆ, ತುಂಬ ಸದಸ್ಯರು ಬರಂಗೆ ಮಾಡಿದರೆ ಒಳ್ಳೆಯದು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ತೇನೆ. ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎರಡು ಮಾತನ್ನ.
ಕೃಷಿ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಶಿಡ್ಲಘಟ್ಟ ಇದೇ ತಿಂಗಳ ಇಪ್ಪತ್ತೈದು ಇಪ್ಪತ್ತೈದರಂದು ವಾರ್ಷಿಕ ಮಹಾಸಭೆ ಹಾಗೂ ನೂತನ ಎರಡು ಅಂಗಡಿ ಮಳಿಗೆಗಳ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದೆ. ಇದಕ್ಕಿಂತ ಇದಕ್ಕಿಂತ ಮುಂಚಿತವಾಗಿ ಈಗ ಈ ಸಂಘದಲ್ಲಿ ಗೊಂದಲ ಗೊಂದಲ ಏನಂದರೆ, ಎರಡು ವಾರ್ಷಿಕ ಮಹಾಸಭೆಗಳಿಗೆ ಸಹಿ ಹಾಕಿರಬೇಕು ಹಾಗೂ ಎರಡು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆಯನ್ನು, ಸರ್ಕಾರ ಸುತ್ತೋಲೆ, ಈ ಸರ್ಕಾರ ಸುತ್ತೋಲೆ ಪ್ರಕಾರ ಎಲ್ಲ ರೈತ ಬಾಂಧವರಿಗೆ ನಮ್ಮ ಬ್ಯಾಂಕಿನ ಮುಖಾಂತರ ಒಂದು ನೋಟಿಸನ್ನು ಕಳಿಸಿರುತ್ತೇವೆ. ಬಹುತೇಕ ಜನ ಈ ಬ್ಯಾಂಕ್ ಆವರಣಕ್ಕೆ ಬಂದು ಈ ಈ ಒಂದು ನಮ್ಗೆ ವೋಟಿಂಗ್ ಹೋಗ್ತಾ ಇದೆ, ಯಾಕೆ ಹೋಗ್ತಾ ಇದೆ, ನಮ್ಗೆ ಶೇರ್ ಕೊಡಿ ಅನ್ನೋ, ವಾಪಸ್ ಕೊಡಿ ಅನ್ನೋ ಮಟ್ಟಕ್ಕೆ ಸ ರೈತ ಬಾಂಧವರು ಮಾತಾಡ್ತಾ ಇದ್ದಾರೆ. ಈ ಒಂದು ಸರ್ಕಾರ ಸುತ್ತೋಲೆಯನ್ನು ನಾವು ಪಾಲಿಸಿ ಈ ಒಂದು ಎಲ್ಲ ಷೇರುದಾರರಿಗೆ ನೋಟಿಸನ್ನು ಕಳಿಸಿರುತ್ತೇವೆ. ಅದರ ಒಂದು ಮುಂದುವರೆದ ಭಾಗವಾಗಿ ನಮ್ಮ ಬ್ಯಾಂಕಿನ ಆಡಳಿತ ಮಂಡಳಿಯಲ್ಲಿ ರೆಸಲ್ಯೂಷನ್ ಮಾಡಿ ಸಹ ಸರ್ಕಾರಕ್ಕೆ ಒಂದು ಕಳಿಸಿರುತ್ತೇವೆ. ಈ ಮಹಾಸಭೆಗೆ ಸರ್ವ ಸದಸ್ಯರು ಇಪ್ಪತ್ತೈದರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಮಹಾಸಭೆಯನ್ನು ಯಶಸ್ವಿ ಮಾಡಿ ಹಾಗೂ ಈ ಅಂಗಡಿ ಮಳಿಗೆಗಳ ಉದ್ಘಾಟನೆಗೆ ಮಾನ್ಯ ಶಾಸಕರು ಹಾಗೂ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಹಾಗೂ ನಮ್ಮ ಜಿಲ್ಲಾ ನಿರ್ದೇಶಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆದ್ದರಿಂದ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಎಲ್ಲ ಸದಸ್ಯರು ಭಾಗವಹಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆಯನ್ನು ಕೋರ್ತಿದ್ದೀನಿ. ಅದೇ ರೀತಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಈ ಒಂದು ಸಂಸ್ಥೆ ನಷ್ಟದಲ್ಲಿ ಇತ್ತು. ಆದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಒಂದು ಕೋಟಿ ಎಂಬತ್ತೈದು ಐದು ಲಕ್ಷ ಲಾಭದಾಯಕವಾಗಿ ಈ ಒಂದು ಸಂಸ್ಥೆಯನ್ನು ನಮ್ಮ ಎಲ್ಲ ಒಂದು ಸರ್ವ ನಿರ್ದೇಶಕರ ಒಂದು ಸಹಕಾರದಿಂದ ಹಾಗೂ ನಮ್ಮ ಬ್ಯಾಂಕಿನ ಆಡಳಿತ ಸಿಬ್ಬಂದಿಯಿಂದ ಒಂದು ನಷ್ಟವನ್ನು ಫುಲ್ಫಿಲ್ ಮಾಡಿ ಲಾಭದಾಯಕಕ್ಕೆ ಈ ವರ್ಷ ನಾವು ಕಾಲ್ ಕಾಲನ್ನು ಇಟ್ಟಿರ್ತೇವೆ. ಅದೇ ರೀತಿಯಾಗಿ ರಾಜ್ಯದಲ್ಲಿ ಎರಡನೇ ಬಹುಮಾನವನ್ನು ಈ ನಮ್ಮ ಜಿಲ್ಲೆಯಲ್ಲಿ ಎರಡನೇ ಬಹುಮಾನ ನಮ್ಮ ತಾಲೂಕಿಗೆ ದಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು ತಾವೆಲ್ಲ ಆಗಮಿಸಿದ್ದಕ್ಕೆ ನನ್ನ ಧನ್ಯವಾದ.